ಎಲ್ರಿಗೂ ನಮಸ್ಕಾರ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ರೆಡಿನಾ? ಸರ್ ಹೇಳಿ, ಥಿಯೇಟ್ರಲ್ಲಿ ಮೂವಿ ನೋಡಿದ್ದೀರಾ, ಆಡಿಯನ್ಸ್ ಜೊತೆ ಹೆಂಗಿತ್ತು ರೆಸ್ಪಾನ್ಸ್?
ಮೊದಲು ಎಲ್ರಿಗೂ ನಮಸ್ಕಾರ. ಥಿಯೇಟ್ರಲ್ಲಿ ಇವ್ರ ಜೊತೆ ಆಡಿಯನ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಕೂತ್ಕೊಂಡು ನೋಡೋಣ ಅಂತ ಬಂದಿದೆ. ಯಾರೂ ಗೊತ್ತಿಲ್ಲದೆ ಹಿಂದೆ ಎಲ್ಲೋ ಕೂತ್ಕೊಂಡಿದ್ದೆ. ಜನ ಅಂತೂ ಸೆಕೆಂಡ್ ಹಾಫ್ನ ತುಂಬ ಇಷ್ಟಪಟ್ಟರು, ಫಸ್ಟ್ ಹಾಫ್ ಕಾಮಿಡಿನ ಇಷ್ಟಪಟ್ಟರು. ಸೆಕೆಂಡ್ ಹಾಫ್ ಅಂತೂ ಎಲ್ಲ ಜನನ ಕಳೆದೋದ್ರು. ನಾನು ಅವ್ರ ಜೊತೆ ಕೂತ್ಕೊಂಡು ಎಲ್ಲೋ ಕಳೆದೋಗಿದ್ದೆ, ಅಷ್ಟು ಸೀರಿಯಸ್ ಆಗಿತ್ತು. ತುಂಬ ಖುಷಿ ಕೊಡ್ತು. ನಾನು ದಯವಿಟ್ಟು ಎಲ್ಲರೂ ಜನಗಳನ್ನ ಕೇಳೋದು ಇಷ್ಟೇ, ದಯವಿಟ್ಟು ಬಂದು ಥಿಯೇಟ್ರಿಗೆ ಬನ್ನಿ, ನಮ್ಮ ಕನ್ನಡ ಸಿನಿಮಾನ ಉಳಿಸಿ. ಈ ಸಿನಿಮಾ ಅದ್ಭುತವಾಗಿ ಬಂದಿದೆ. ಇದರಲ್ಲಿ ಏನು ನಿಮಗೆ ಕಡಿಮೆ ಅನ್ನೋದು ಏನಿಲ್ಲ, ವರ್ತ್ ಖಂಡಿತವಾಗ್ಲೂ. ನೀವು ಏನು ದುಡ್ಡು ಕೊಟ್ಟು ನೀವು ಬಂದು ನೋಡ್ತೀರ, ಅದು ಸತ್ಯವಾಗ್ಲೂ ಇದು ವರ್ತಿದೆ ಸಿನಿಮಾ. ಬೆಳೆಸಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಹಗ್ಗ ಟೀಮ್ನೂ ಬೆಳೆಸಿ.
ಸರ್, ನಿಮ್ಮ ಪಾತ್ರಕ್ಕೆ ಹೆಂಗೆಲ್ಲ ರೆಸ್ಪಾನ್ಸ್ ಬಂತು ಅಂತ?
ಧನ್ಯವಾದ. ನನ್ನ ಪಾತ್ರಕ್ಕೆ ಜನ ನಗ್ತಾಯಿದ್ರು ಎಲ್ಲ ಒಂಥರ, ಅದು ನನಗೆ ತುಂಬ ಖುಷಿ ಕೊಡಿಸ್ತು. ತಬ್ಲಾ ನಾಣಿ ಸರ್ ಕಾಂಬಿನೇಷನ್ ಜೊತೆ ಅವ್ರು ನಗ್ತಾ ಇದ್ದಿದ್ದು ತುಂಬ ಚೆನ್ನಾಗಿತ್ತು, ನನಗೆ ಖುಷಿ ಕೊಡ್ತು. ಆ್ಯಕ್ಷನ್ಗೂ ತುಂಬ ಜನ, ಒಂದು ಇಬ್ಬರು ಜನ ಇಷ್ಟಪಟ್ಟರು. ಸೀರಿಯಸ್ ಆಗಿ ಪಕ್ಕದಲ್ಲಿದ್ದವರು ತುಂಬ ಸೀರಿಯಸ್ ಆದರು, ಖುಷಿ ಕೊಡ್ತು ನನಗೆ, ತುಂಬ ಖುಷಿ ಕೊಟ್ಟರು.
Thank you sir, all the best.
ಈಗಲೇ ಫಸ್ಟ್ ಶೋಗೆ ನಾವು ಥಿಯೇಟ್ರಲ್ಲಿ ಎಲ್ಲರ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ವಿ.
Yes, ಹಾಂ,
ಓಕೆ ಓಕೆ,
ಫಸ್ಟಿಂದ ಹೋಗೋಣ.
ಇಲ್ಲ ಹೇಳಿ.
ಹೇಳಿ ಹೇಳಿ.
ಸೊ ಈಗಲೇ ಥಿಯೇಟ್ರಲ್ಲಿ ನಾವು ಫಸ್ಟ್ ಶೋಗೆ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ವಿ. ನಮಗೆ ಫೀಲ್ ಆಗಿದೆ ಏನಂದರೆ, ನಾವು ಎಲ್ಲೆಲ್ಲಿ ಕಾಮಿಡಿ ಮಾಡಿದ್ದೀವೋ ಅಲ್ಲಿ ನಗ್ತಾ ಇದ್ದಾರೆ ಜನ. ಆಮೇಲೆ ಎಲ್ಲೆಲ್ಲಿ ಸೀರಿಯಸ್ ಆಗಿ ನಾವು ಒಂದು ಕತೆ ಹೇಳ್ತಾ ಇದ್ದೀವೋ ಅಲ್ಲೆಲ್ಲ ಜನ ಕನೆಕ್ಟ್ ಆಗ್ತಿದ್ದಾರೆ. ಆಮೇಲೆ ಒಂದು ಏನು ಗೂಸ್ ಬಂಪ್ಸ್ ಬರೋ ಪ್ಲೇಸಸ್ ಇದೆ ಸಿನಿಮಾದಲ್ಲಿ, ಅಲ್ಲೆಲ್ಲ ಎಕ್ಸೈಟ್ ಆಗ್ತಿದ್ದಾರೆ ಜನ. And we are really happy being makers we both. So ಇನ್ನೂ ಹೆಚ್ಚೆಚ್ಚಿಗೆ ಆಡಿಯನ್ ಬರ್ತಾರೆ, ಸಿನಿಮಾ ನೋಡ್ತಾರೆ ಅಂತ ಆಶಿಸ್ತಾ ಇದ್ದೀನಿ. Thank you so much.
Sir, first half ಮತ್ತು ಸೆಕೆಂಡ್ ಹಾಫ್ಗೆ ತುಂಬ ಚೇಂಜ್ ಓವರ್ ಕಾಣಿಸುತ್ತೆ.
ವ್ಯತ್ಯಾಸ ಇದೆ.
ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾಗಿ ಸ್ಟಾರ್ಟ್ ಆಗುತ್ತೆ ಫಸ್ಟ್ ಹಾಫಲ್ಲಿ.
ಹೌದು
ಸೆಕೆಂಡ್ ಹಾಫಲ್ಲಿ ಒಂದು ವಿಭಿನ್ನವಾದಂಥ ಪ್ರಯತ್ನ ಮಾಡಿದ್ದಾರೆ.
ಹೌದು,
ಹೌದು.
ಅದಕ್ಕೆ ತುಂಬ ಅಪ್ರಿಸಿಯೇಷನ್ ಬಂದಿದೆ.
ಅಪ್ರಿಸಿಯೇಷನ್ ಬರ್ತಾ ಇದೆ.
Anu Prabhakar ಮ್ಯಾಮ್ ಆಗಿರ್ಬೋದು ಬಿಗ್ಗೆಸ್ಟ್ ಅಸೆಟ್ ಆಗಿದ್ದಾರೆ. ಸೊ ಅದಕ್ಕೆಲ್ಲ ರೆಸ್ಪಾನ್ಸ್ ಹೇಗಿತ್ತು ನಿಮಗೆ?
ಅದೇ ಫಸ್ಟ್ ಹಾಫು ರೆಗ್ಯುಲರ್ ಕಮರ್ಷಿಯಲ್ ಟೆಂಪ್ಲೇಟಲ್ಲಿ completely focused on comedy and fights. So ಅದನ್ನು ಇಷ್ಟಪಟ್ಟಿದ್ದಾರೆ ಜನ, ಯಾಕಂದರೆ ಆ ಜನ ಸ್ವಲ್ಪ ಡಿಫ್ರೆಂಟ್ ಜನರು. ಸೊ ಸೆಕೆಂಡ್ ಹಾಫ್ ಎಸ್ಪೆಷಲಿ ಬಂದಾಗ ಒಂದು ಏನು ಸ್ವಲ್ಪ ಫಸ್ಟ್ ಹಾಫ್ ಒಂದು ಮಾರ್ಕ್ಸ್ ಕೊಟ್ಟರೆ ಸೆಕೆಂಡ್ ಹಾಫು ಒಂದು 6-7 ಟೈಮ್ಸು ಹೆಚ್ಚಿಗೆ ಇದೆ ಫಿಲಿಮು.
ಎಸ್,
ಸೊ ಡಿಫ್ರೆಂಟ್ ಜಾನರು ನೀವು ಹೇಳ್ದಂಗೆ 2 different genres in 2 different cinema. So ಅದು ಬೇಕು ಅಂತಲೇ ಮಾಡಿರೋದು ಆ ಥರ. And both the first half and second half people are liking it.
ಹೌದು.
So I'm really happy about it. ನಾವು ಅಂದ್ಕೊಂಡಿದ್ದು ವರ್ಕ್ ಆಗಿದೆ. So yeah.
S, Sir ಏನು ಹೇಳ್ತಾರೆ, ನಿಮ್ಗೆ ಹೆಂಗೆ ಅನಿಸ್ತಾರೆ ರೆಸ್ಪಾನ್ಸ್?
Thank you. ಇಲ್ಲ, ಓವರಾಲ್ ಆಗಿ ನಾವೇನು ಆಡಿಯನ್ಸ್ ಅಂದ್ಕೊಂಡಿದ್ವೋ ಒಂದಷ್ಟು ಅಂದ್ಕೊಂಡು ಮಾಡಿದ್ವಿ. ಅಂದರೆ ಫಸ್ಟ್ ಹಾಫ್ ಯಾವ ಥರ, ಸೆಕೆಂಡ್ ಹಾಫ್ ಈ ಥರ ಮಾಡೋಣ ಅಂತ. ನಮ್ದು ಆ್ಯಕ್ಚುಯಲ್ ಕಂಟೆಂಟ್ ಅನ್ನೋದು ಏನಿದೆ ಅದು ಓಪನ್ ಆಗೋದು ಸೆಕೆಂಡ್ ಹಾಫಲ್ಲಿ. ಫಸ್ಟ್ ಹಾಫಲ್ಲಿ ಒಂದಷ್ಟು ಲೀಡ್ಸ್ ಇರುತ್ತೆ ಅಷ್ಟೇ. First half complete entertainment, songs ಆಗ್ಬೋದು, ಫೈಟ್ಸ್ ಆಗ್ಬೋದು, ಕಾಮಿಡಿ ಆಗ್ಬೋದು, ನಾಣಿ ಸರ್ ಕಾಮಿಡಿ ಆಗ್ಬೋದು, ಹರ್ಷಿಕಾ ಮೇಡಮ್ ಆಗ್ಬೋದು, ಇದೆಲ್ಲರೂ ಜಸ್ಟ್ ಫಸ್ಟ್ ಹಾಫ್ ಬಂದ್ಬಿಟ್ಟು ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ. ಆ್ಯಕ್ಚುಲ್ ನಮ್ದು ಕಂಟೆಂಟ್ ಇರೋದೇ ಸೆಕೆಂಡ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಏನು ನಾವು ಮಾಡಿದ್ವು ಕಂಟೆಂಟು, ಆ ಜನ ನೋಡ್ತಾ ಇರುವಾಗ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾರು ಈ ಥರ ಚೇಂಜ್ ಓವರ್ ಆಗುತ್ತೆ ಅಂತ. ಅವ್ರ ರಿಯಾಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಜನಗಳ ಸೆಂಟ್ರಲ್ಲಿ ನೋಡುವಾಗ.
ಈಗ ಜನಗಳ ಜೊತೆ ನೋಡೋ ಕಾಮಿಡಿನೂ ಅಷ್ಟೇ, ಎಲ್ಲೆಲ್ಲಿ ಅಂದ್ಕೊಂಡಿದ್ವು ಅಲ್ಲೆಲ್ಲ ಪಂಚಾಗಿದೆ. ಹೋಪ್ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ರು, ನೋಡ್ತಾ ಇದ್ವಿ, ಎಲ್ಲ ನಗ್ತಾ ಇದ್ರು, ಸೀರಿಯಸ್ ಆಗ್ತಾಯಿದ್ರು, ಕುತ್ಕೊತಾ ಇದ್ರು. ಅದೆಲ್ಲ ತುಂಬ ಖುಷಿ ಆಯಿತು. I hope ಈಗ ಆಡಿಯನ್ಸ್ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಈಗ ಶೋ ಸ್ಟಾರ್ಟ್ ಆಗಿರೋದು, ಫಸ್ಟ್ ಶೋ ಆಗಿದೆ ಅಷ್ಟೇ. ಇವತ್ತೆಲ್ಲ ಶೋ ಇದೆ, ಇನ್ನು ನಾಳೆಲ್ಲ ಶೋ ಇದೆ. ಆ್ಯಕ್ಚುಲಿ ಫ್ಯಾಮಿಲಿ ಆಡಿಯನ್ಸ್ ಬಂದು ನಾಳೆ ಬರೋದು, ಆ್ಯಕ್ಚುಲಿ ಸಾಟರ್ಡೆ. ನಾಳೆ ಬಂದಾಗ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಕುತ್ಕೊಂಡು ನೋಡಿದಾಗ ತುಂಬ ಚೆನ್ನಾಗಿರುತ್ತೆ, ಅವ್ರು ತುಂಬ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thank you sir.
Thank you sir, all the best.